ತಿಮರೋಡಿಯನ್ನ ಗಡಿಪಾರು ಮಾಡಲಾಗಿದೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿಗೆ ಗಡಿಪಾರು ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. ಅದು ಕೂಡ ಒಂದು ವರ್ಷ, ಒಂದು ವರ್ಷದ ಅವಧಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಗಡಿಪಾರು. ಸೌಜನ್ಯ ಪರ ಹೋರಾಟಗಾರರು ಅಂತ ಗುರುತಿಸಿಕೊಂಡಿದ್ದ ಮಹೇಶ್ ಶೆಟ್ಟಿ ತಿಮರೋಡಿ.
ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Janatha Agent. ನೀವು ಕಾಮನ್ ಆಗಿ ಈ ಒಂದು ವಿಡಿಯೋವನ್ನು ನೋಡಿದರೆ, ತಮ್ಮನೇಲಿ ನೋಡ್ಕೊಂಡು ಬಂದಿದ್ದರೆ ಖಂಡಿತವಾಗಿಯೂ ಅರ್ಥ ಆಗಿರುತ್ತೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಗಡಿಪಾರು ಮತ್ತು SAMEER MD photo ಯಾಕೆ ಹಾಕ್ಕೊಂಡಿದ್ದಾನೆ ಅಂತ. ಕಾರಣ ಇದೆ, ಯಾಕಂತಂದರೆ ಅವರ ಹುಟ್ಟುಹಬ್ಬದ ದಿವಸ ಇವತ್ತು. ಸೊ SAMEER MD ಅವರಿಗೆ happy many many returns of the day Janatha Agent ಕಡೆಯಿಂದ ಮತ್ತು ನಮ್ಮ ವೀಕ್ಷಕರ ಕಡೆಯಿಂದ ಕೂಡ ಹೇಳ್ತಾ ಇದ್ದೇನೆ. ಯಾಕಂತಂದರೆ ನಮ್ಮ ವೀಕ್ಷಕರೇ ನಮ್ಮ ದೇವರು ಅಂತ ನಾವು ಅಂದ್ಕೊಂಡಿರೋರು. ಸೊ ಅದರಿಂದಾಗಿ ಯಾರೆಲ್ಲ SAMEER MD ಬೆಂಬಲಿಸ್ತಾ ಇದ್ದೀರಾ ಅಥವಾ ನಮ್ಮ ಜನತಾ ಏಜೆಂಟನ್ನು ವೀಕ್ಷಣೆ ಮಾಡ್ತಾ ಇದ್ದೀರಾ, ಎಲ್ರಿಗೂ SAMEER MD ಅವರ ಹುಟ್ಟುಹಬ್ಬದ ಶುಭಾಶಯಗಳು. ಯಾಕೆ SAMEER MD ಅವರ ಹುಟ್ಟುಹಬ್ಬವನ್ನು ನಾವು ಹೇಳಬೇಕು ಅಂದರೆ, ನಾವು ಹಲವು ವಿ ಐ ಪಿಗಳನ್ನು ಅಥವಾ ರಾಜಕಾರಣಿಗಳನ್ನು, ಅವರ ಮಕ್ಕಳನ್ನು, ನಟರನ್ನು, ನಟಿಯರನ್ನು ವಿಶ್ ಮಾಡ್ತೀವಿ ಅಥವಾ ಕಮೆಂಟ್ ಹಾಕ್ತೀವಿ. ಆದರೆ ನೋಡಿ, ಏನೋ ತನ್ನ ಪಾಡಿಗೆ ತಾನು ವೀಡಿಯೋ ಮಾಡ್ತಾ ಇದ್ದ, ಅದೇ ಏನೋ ಅಚಾತುರ್ಯವಾಗಿ ತನ್ನ ಕಮೆಂಟ್ ಬಾಕ್ಸಿನ ಒಳಗಡೆ ಸೌಜನ್ಯ ಹೋರಾಟಗಾರರು ಅಥವಾ ಆ ಒಂದು ಸೌಜನ್ಯ ಹೋರಾಟವನ್ನು ವೀಕ್ಷಣೆ ಮಾಡ್ತಾ ಇದ್ದವರು SAMEER MDಯ ಕಮೆಂಟ್ ಬಾಕ್ಸ್ನಲ್ಲಿ ಹೋಗಿ ಹಾಕ್ತಾರೆ, ಸೌಜನ್ಯ ಪ್ರಕರಣದ ಬಗ್ಗೆ ಮಾತಾಡು. ಸೊ ಇದು ನಿರಂತರವಾಗಿ ಆಗ್ತಾ ಇರುವಾಗ ಒಬ್ವಿಯಸ್ಲಿ ಅವರು ಯೂಟ್ಯೂಬರ್ ಅಥವಾ ಕಂಟೆಂಟ್ ಕ್ರಿಯೇಟರ್ ಎನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟು ಯಾರೇ ಆಗಿದ್ದರೂ ಈ ಒಂದು ಟಾಪಿಕನ್ನು ರಿಸರ್ಚ್ ಮಾಡ್ತಾರೆ. ಸೊ ಆ ಮೂಲಕ ಧರ್ಮಸ್ಥಳ ಹಾರರ್ ಎನ್ನುವಂತಹ ಕೋಟ್ಯಾನು ಕೋಟಿ ಜನರನ್ನು ವೀಕ್ಷಣೆಗೆ ಸೆಳೆದಂತಹ ಈ ಒಂದು ವಿಡಿಯೋ ಮಾಡಿಕೊಂಡು ಈ ಒಂದು ಸಾಮಾಜಿಕ ಜಾಲತಾಣದಲ್ಲಿರ್ಬೋದು ಅಥವಾ ಈ ಒಂದು ಸಾಮಾಜಿಕವಾಗಿರ್ಬೋದು ಅಥವಾ ಈ ಒಂದು ರಾಜ್ಯ ದೇಶದಾದ್ಯಂತ ನೆರೆ ನಿಂತವರು. SAMEER MD ಅನ್ನುವಂತಹ ವ್ಯಕ್ತಿಯನ್ನು ಮೊದಲು ಗೊತ್ತಿತ್ತ ಅಂತ ಕೇಳಿದರೆ ನಮ್ಮ ರಾಜ್ಯದ ಜನರಿಗೆ ಗೊತ್ತಿತ್ತು. ಮೇ ಬಿ ಹಾರರ್ ಮೂವಿಗಳನ್ನು ಇಷ್ಟಪಡುವವರಿಗೆ, ಹಾರರ್ ಹಾರರ್ ಕಂಟೆಂಟ್ಗಳನ್ನು ಇಷ್ಟಪಡುವವರಿಗೆ ಗೊತ್ತಿತ್ತು. ಆದರೆ ಇನ್ಯಾರಿಗೂ ಅಷ್ಟೊಂದು ಪರಿಚಯ ಇರಲಿಲ್ಲ. ಸೊ ಈ ಒಂದು ಸೌಜನ್ಯ ಪ್ರಕರಣದಲ್ಲಿ ಧರ್ಮಸ್ಥಳ ಹಾರರ್ ಎನ್ನುವಂತಹ ವಿಡಿಯೋ ಬಂದದ ತಡ ಕೋಟಿ ಕೋಟಿ ಜನ ಈ ಒಂದು ವಿಡಿಯೋನ ವೀಕ್ಷಣೆ ಮಾಡ್ತಾರೆ. ಮನೆ ಮನದಲ್ಲಿ SAMEER MD ಮಾತಾಗ್ತಾನೆ. ಸೊ ಇವೆಲ್ಲದರ ನಡುವೆ ಹಲವು ಕೇಸುಗಳನ್ನು ಹೇಳ್ಕೊತಾನೆ. ಸುಮೋಟೋ ಕೇಸುಗಳು, ಆ ಕೇಸುಗಳು, ಈ ಕೇಸುಗಳು, ಮನೆ ಬಿಟ್ಟು ಆ ಕಡೆ ಈ ಕಡೆ ಓಡಾಡಬೇಕಾಗುತ್ತೆ. ಸೊ ನಮ್ಮ ತಮ್ಮ ಮನೆಯ ನೆರೆಕರೆಯವರಿಂದಲೇ ಉಗಿಸ್ಕೊಳ್ಬೇಕಾಗುತ್ತೆ. ಆಮೇಲೆ ಮನೆ ಸಿಗದೆ ಪರದಾಡಬೇಕಾಗುತ್ತೆ. ಇವೆಲ್ಲ ಪರಿಸ್ಥಿತಿಗಳನ್ನು ಈ ಒಂದು ಹೋರಾಟದಿಂದ ಎದುರಿಸ್ತಾರೆ. ಸೌಜನ್ಯ ಹೋರಾಟಕ್ಕೆ ಬರ್ತಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಗಿರೀಶ್ ಮಟ್ಟಣ್ಣವರ ಜೊತೆಗೆ ಸಾಲು ಸಾಲು ಕೇಸುಗಳನ್ನು ದಾಖಲಿಸ್ತಾರೆ, ಹೋರಾಟದಲ್ಲಿ ನಿಲ್ತಾರೆ. ಸೊ ಮತ್ತು ಎರಡು ಮೂರು ವಿಡಿಯೋಗಳು ಬರುತ್ತೆ. ಇವೆಲ್ಲದರ ನಡುವೆ ಎಸ್ ಐ ಟಿಗೆ ಸರ್ಕಾರ ಆದೇಶ ಕೂಡ ಮಾಡುತ್ತೆ. ಸೊ ಇವೆಲ್ಲ ಬಹು ಒಂದು ಒಂದು ರೀತಿಯಲ್ಲಿ ಮೂಲ ಅಂತ ನೋಡುವಾಗ SAMEER MDಯ ವಿಡಿಯೋ ಕಾರಣ, ಆ ಒಂದು ಸಂಚಲನವೇ ಕಾರಣ ಅಂತ ಕೂಡ ಹೇಳುವವರಿದ್ದಾರೆ. ಸೊ ಅದರಿಂದಾಗಿ ಈ ಒಂದು ಎಲ್ಲ ಇಶ್ಯೂಗಳ ಹಿಂದೆ ಇರುವಂತಹ ಆ ಒಂದು ದೂತನಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಮತ್ತೆ ಹೇಳ್ತೇನೆ.
ಸೊ ಇವಾಗಿನ ಈ ಒಂದು ಅಪ್ಡೇಟ್ಗಡೆ ಹೋಗೋಣ. ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಗಡಿಪಾರು ಮಾಡಿ ಆದೇಶ ಮಾಡಿರುವಂಥದ್ದು. ಗಡಿಪಾರು ಆದೇಶ ಮೊದಲು ಬಂದಿರುವಂಥದ್ದಲ್ಲ, ಮೊದಲೇ ಬಂದಿದೆ. ಆದರೆ ಇವಾಗ ಒಂದು ವರ್ಷಕ್ಕೆ ಗಡಿಪಾರು ಮಾಡಬೇಕು ಅಂತ ನೋಟಿಸ್ ಬಂದಿರುವಂಥದ್ದು. ಮೂವತ್ತ ಎರಡು ಕೇಸುಗಳು ಅವರ ಮೇಲಿವೆ ಧರ್ಮಸ್ಥಳ ಬೆಳ್ತಂಗಡಿ ಠಾಣೆಯಲ್ಲಿ. ಅಂದರೆ ರೌಡಿ ಶೀಟರ್. ಮಾಧ್ಯಮ ಇವತ್ತು ಆ ಒಂದು ವ್ಯಕ್ತಿಯನ್ನು ಕರೀತಾ ಇರುವಂಥದ್ದು, ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಕರೀತಾ ಇರುವಂಥದ್ದು ರೌಡಿ ಶೀಟರ್. ಅಂದರೆ ರೌಡಿ ಶೀಟರ್ ಅಂದರೆ ಹೇಗೆ ಅಂತ ನನಗೆ ಗೊತ್ತಾಗಲಿಲ್ಲ. ರೌಡಿ ಶೀಟರ್ ಅನ್ಬೇಕಾದ್ರೆ ಅಂದರೆ ಇವಾಗ ನಾವು ಡಾಕ್ಟರ್ ಅನ್ಬೇಕಾದ್ರೆ ಏನೆಲ್ಲ ಎಜುಕೇಷನ್ ಬೇಕು ಅಂತ ನಾವು ನೋಡ್ಕೋತೀವಿ, ಅಥವಾ ಅವರು ಇಂಜಿನಿಯರ್ಗೆ ಏನೆಲ್ಲ ಬೇಕು, ರೌಡಿ ಶೀಟರ್ಗೆ ಏನೇನು ಬೇಕು ಅರ್ಹತೆ ಅಂತ ರೌಡಿ ಶೀಟರ್ ಆಗಬೇಕು ಅಂದರೆ ಏನೋ ಓಕೆ, ಒಂದು ಹತ್ತು ವರ್ಷಗಳ ಮೊದಲು ಅವರು ಏನು ಅನ್ನೋದು ನಮ್ಗೆ ಗೊತ್ತಿಲ್ಲ, ಏನಾಗಿದ್ರು ಅನ್ನೋದು ನಮಗೆ ಬೇಕಾಗಿಲ್ಲ. ಆದರೆ ಈ ಹತ್ತು ವರ್ಷಗಳಲ್ಲಿ ಅವರು ಏನಾಗಿದ್ದರು? ಸೌಜನ್ಯ ಹೋರಾಟಗಾರರಾಗಿದ್ದರು, ಸೌಜನ್ಯ ಹೋರಾಟವನ್ನೇ ಮುನ್ನೆಲೆಗೆ ತಂದವರು. ಸೊ ಈ ಒಂದು ಪ್ರಕರಣದಲ್ಲಿ ಹತ್ತು ವರ್ಷದ ಬ್ಯಾಕ್ಗ್ರೌಂಡನ್ನು ಹಿಡ್ಕೊಂಡು ರೌಡಿ ಶೀಟರ್ ಮಾಡ್ತಾರಾ, ಅಥವಾ ಇವಾಗ ಬೆಳವಣಿಗೆಯಲ್ಲಿ ಅವರು ಯಾವ ಅಹಿತಕರ ಘಟನೆಗಳಲ್ಲಿ ಪಾಲ್ಗೊಂಡಿದ್ದಾರೆ ನೇರವಾಗಿ ಅಥವಾ ಪರೋಕ್ಷವಾಗಿ, ಯಾವುದಾದ್ರೂ ಕೊಲೆಗಳಲ್ಲಿ, ದರೋಡೆಗಳಲ್ಲಿ, ಅಥವಾ ಇನ್ನಿತರ ಯಾವುದಾದ್ರೂ ಒಂದು ಧರ್ಮ ಧರ್ಮದ ನಡುವೆ ಏನಾದರೂ ಏನು ದಂಗಲ್ ಮಾಡೋಕ್ಕೆ ಹೋಗಿದ್ದಾರಾ, ಹಲ್ಲೆ ಕೊಲೆ ಇನ್ನಿತರ ವಿಚಾರಗಳಲ್ಲಿ ಎಲ್ಲಾದರೂ ಮುನ್ನೆಲೆಯಲ್ಲಿದ್ದಾರಾ? ಸೊ ಇವೆಲ್ಲವನ್ನು ಯಾವ ರೀತಿಯಲ್ಲಿ ರೌಡಿ ಶೀಟರ್ ಎನ್ನುವಂಥ ಅರ್ಹತೆ ಸಿಗೋಕೆ ಏನೆಲ್ಲ ಆಗಬೇಕು ಅನ್ನೋದನ್ನು ಮೊದಲು ಸ್ಪಷ್ಟಪಡಿಸಬೇಕು ರಾಜ್ಯ ಸರ್ಕಾರ ಅಥವಾ ಕಾನೂನು ಪಾಲಕರು ಅಥವಾ ಧರ್ಮಸ್ಥಳ ಬೆಳ್ತಂಗಡಿ ಪೊಲೀಸರು. ಯಾಕಂತಂದರೆ ಒಬ್ಬರನ್ನು ವಿನಾಕಾರಣ ಗಡಿಪಾರು ಮಾಡೋದು ಒಂದು ವರ್ಷಕ್ಕೆ ಅದು ಆಗುತ್ತೆ. ಕೋರ್ಟು ಕಚೇರಿ ಅಂತ ಹೋದರೆ ಅದಕ್ಕೆ ಸ್ಟೇ ತರೋಕ್ಕೆ ಆಗುತ್ತೆ, ಆಗಲ್ಲ ಅಂತಲ್ಲ. ಆದರೂ ಇವಾಗ ಒಂದು ವಾರದ ಮಟ್ಟಿಗೆ ಆದರೂ ಮಾಧ್ಯಮಗಳಿಗೆ ಬಾಯಿಗೆ ಏನು ಇಡೀ ಗಮ್ಮತ್ತು ಹಾಕಿ ತುರುಕಿದಂತೆ ಒಂದು ವರ್ಷಕ್ಕೆ ಗಡೀಪಾರು ಅನ್ನುವಂತಹ ವಿಚಾರ ಹೊರಗಡೆ ಬಂದಾಗ ಅದನ್ನು ಚರ್ಚೆ ಮಾಡಬೇಕಾಗುತ್ತೆ. ಯಾವ ರೀತಿಯಲ್ಲಿ, ಯಾವ ಅರ್ಹತೆಯ ಮೇರೆಗೆ, ಏನು ತಪ್ಪಿದ ತಪ್ಪು ಮಾಡಿದ ಆಧಾರದಲ್ಲಿ ಅನ್ನುವಂತಹ ವಿಚಾರಗಳನ್ನು ಕೇಳಬೇಕಾಗುತ್ತೆ. ಮೂವತ್ತೆರಡು ಕೇಸುಗಳು ಏನೆಲ್ಲ, ಸೊ ಅವುಗಳನ್ನು ನೋಡಬೇಕಾಗುತ್ತೆ. ಏನು ರೌಡಿ ಶೀಟರ್ ಆಗೋಕ್ಕೆ ಏನೆಲ್ಲ ಅರ್ಹತೆಗಳು ಗೊತ್ತಿಲ್ಲ. ಇವಾಗ ಹೊಸದಾಗಿ ಯಾವುದಾದ್ರೂ ಹೋರಾಟಗಳು ಮಾಡಿದರೆ ರೌಡಿ ಶೀಟರ್ ಆಗ್ತಾರಾ ಅನ್ನುವಂತಹ ವಿಚಾರಗಳ ಬಗ್ಗೆ ಕೂಡ ನೋಡಬೇಕಾಗಿದೆ. ಇನ್ನು ವಾರ್ತೆ ಏನಿದೆ ಅನ್ನೋದನ್ನು ನೋಡೋಣ. ವಾರ್ತೆಯಲ್ಲಿ ಇರೋದನ್ನು ಓದ್ತೀನಿ ನೋಡಿ. ಉಜಿರೆಯ ರೌಡಿ ಶೀಟರ್ ಆಗಿರುವ ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಸುಮಾರು ಮೂವತ್ತ ಎರಡು ಪ್ರಕರಣಗಳ ವಿವಿಧ ಠಾಣೆಗಳಲ್ಲಿ ದಾಖಲಾಗಿದ್ದು, ಮುಂದಿನ ದಿನಗಳಲ್ಲಿ ತಾಲೂಕಿನಲ್ಲಿ ಅಶಾಂತಿ ಉಂಟು ಮಾಡುವ ಸಾಧ್ಯತೆ ಇರುವುದರಿಂದ ಮುಂಜಾಗ್ರತಾ ಕ್ರಮವಾಗಿ ಜಿಲ್ಲಾ ಪೊಲೀಸರು ಪುತ್ತೂರು ಎ ಸಿ ಅವರನ್ನು ಪುತ್ತೂರು ಎ ಸಿಗೆ ಕೊಟ್ಟಿರುವಂಥದ್ದು ಅವರನ್ನು ಗಡಿಪಾರು ಮಾಡುವಂತೆ ವರದಿಯನ್ನು ನೀಡಿದರು. ಅದರಂತೆ ಕೊನೆಗೂ ಗಡಿಪಾರು ಮಾಡಿ ಆದೇಶ ಹೊರಬಂದಿದೆ. ಅಂದರೆ ಹಲವು ಮಂದಿಗಳ ವಿರುದ್ಧ ಆ ಒಂದು ಸಂದರ್ಭದಲ್ಲಿ ಬಂದಿತ್ತು ಗಡಿಪಾರು ಆದೇಶ. ಅಂದರೆ ಮೇ ಬಿ ಅನ್ಕೋತೀನಿ ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣ ನಡೆದಂಥ ಸಂದರ್ಭದಲ್ಲಿ, ಆಮೇಲೆ ಇನ್ನು ಏನು ರೆಹಮಾನ್ ಕೊಲೆ ಪ್ರಕರಣ ನಡೆಯಿತು. ಸೊ ಇವೆಲ್ಲದರ ನಡುವೆ ಕೆಲವೊಂದು ರೌಡಿ ಶೀಟರ್ಗಳನ್ನು ರಾಜ್ಯ ನಮ್ಮ ದ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಹೆಕ್ಕಿ ಹೆಕ್ಕಿ ಗಡಿಪಾರಿಗೆ ಆದೇಶ ಮಾಡಿದರು. ಅದರಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂಡ ಒಬ್ಬರಾಗಿದ್ದರು. ಸೊ ಆ ಒಂದು ಆದೇಶವನ್ನು ಏನು ಪುತ್ತೂರಿನ ಎ ಸಿ ಅವರು, ಉಪವಿಭಾಗಾಧಿಕಾರಿ ಅವರಿಗೆ, ಸ್ಟೆಲ್ಲಾ ವರ್ಗೀಸ್ ಅವರಿಗೆ ವರ್ಗಾವಣೆ ಮಾಡಿದರು. ಅವರಿವಾಗ ಆದೇಶವನ್ನು ಮಾಡಿರುವಂಥದ್ದು. ಪುತ್ತೂರು ಸಹಾಯಕ ಆಯುಕ್ತರಾದಂತಹ ಎ ಸಿ ಸ್ಟೆಲ್ಲಾ ವರ್ಗೀಸ್ಗೆ ಬೆಳ್ತಂಗಡಿ ಪೊಲೀಸರು ಪ್ರಕರಣದ ಬಗ್ಗೆ ವರದಿ ನೀಡಿದ್ದನ್ನು ಪರಿಶೀಲನೆ ನಡೆಸಿ ವರದಿಯ ಆಧಾರದಲ್ಲಿ ಸೆಪ್ಟೆಂಬರ್ ಹದಿನೆಂಟರಂದು ರೌಡಿ ಶೀಟರ್ ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ರಾಯಚೂರು ಜಿಲ್ಲೆಗೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿಗೆ ಒಂದು ವರ್ಷಗಳ ಅವಧಿಗೆ ಗಡಿಪಾರು ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. ಗಡಿಪಾರು ಮಾಡಿದ ಆದೇಶ ಪ್ರತಿ ಬಂಟ್ವಾಳ ಉಪವಿಭಾಗ ಡಿ ವೈ ಎಸ್ ಪಿಗೆ ಬಂದ ಬಳಿಕ ಗಡಿಪಾರು ಮಾಡುವ ಎಲ್ಲ ಬ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳಲಿಕ್ಕಿದ್ದಾರೆ ಅನ್ನುವಂತಹ ವಾರ್ತೆ ಇವಾಗ ಬರ್ತಾ ಇರುವಂಥದ್ದು. ಸೊ ಅಂದರೆ ಮೂವತ್ತೆರಡು ಪ್ರಕರಣಗಳಲ್ಲಿ ಆರೋಪಿಯಾಗಿರುವಂತಹ ವ್ಯಕ್ತಿ, ಮೂವತ್ತೆರಡು ಕೇಸುಗಳಿವೆ. ಅಂದರೆ ಇವಾಗ ನಾವು ನೋಡಿದರೆ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂತಹ ಎಲ್ಲ ಎಮ್ ಎಲ್ ಎಗಳು, ಎಂ ಪಿಗಳು ಗಡಿಪಾರಾಗಿ ಯಾವುದಾದ್ರೂ ಉತ್ತರ ಪ್ರದೇಶ ಹೋಗಬೇಕಾಗತ್ತೆ, ಅಷ್ಟೊಂದು ಕೇಸುಗಳಿವೆ. ಇನ್ನು ನಮ್ಮ ಸುವರ್ಣ ಚಾನೆಲ್ನ ಅಜಿತ್ ವಿರುದ್ಧ, ಪುನೀತ್ ಕೆರೆಹಳ್ಳಿ ವಿರುದ್ಧ, ಆಮೇಲೆ ವಸಂತ ಗಿಳಿಯಾರ್ ವಿರುದ್ಧ, ರಾಕೇಶ್ ಶೆಟ್ಟಿ ವಿರುದ್ಧ ಕೇಸು ದಾಖಲಿಸದ ಕೇಸುಗಳಿಲ್ಲ, ಎಫ್ ಐ ಆರ್ ಆಗದ ಪೊಲೀಸ್ ಸ್ಟೇಷನ್ಗಳಿಲ್ಲ. ಅವರು ಯಾರು ರೌಡಿ ಶೀಟರ್ಗಳಲ್ಲ, ಅವರು ರೌಡಿ ಶೀಟರ್ಗಳಿಗೆ ಕುಮ್ಮಕ್ಕು ನೀಡುವ ವ್ಯಕ್ತಿಗಳು. ಅಂದರೆ ಫೇಸ್ಬುಕ್ಕಲ್ಲಿ ಬರೀ ಬರೀತಾರೆ, ಹಾಗೆ ಮಾಡು, ಹೀಗೆ ಮಾಡು, ಬ್ಯಾಟಿಂಗ್ ಮಾಡು, ಬೌಲಿಂಗ್ ಮಾಡು ಅಂತ. ಸೊ ಅವರನ್ನು ಹತ್ತಿಕ್ಕುವಂತಹ ಪ್ರಯತ್ನಗಳನ್ನು ಯಾರೂ ಮಾಡೋದಿಲ್ಲ. ಆದರೆ ಹೋರಾಟ ಅಥವಾ ಒಂದು ಹೆಣ್ಣಿನ ಪರವಾಗಿ, ಹೆಣ್ಣಿನ ಶೋಷಣೆಯ ವಿರುದ್ಧವಾಗಿ ಇವೆಲ್ಲವೂ ಹೋರಾಟಗಳು ಮಾಡುವಾಗ ರೌಡಿ ಶೀಟರ್ ಪಟ್ಟವನ್ನು ಕಟ್ಟಿಕೊಂಡು ರಾಯಚೂರು ಜಿಲ್ಲೆಯ ಮಾನ್ವಿ ಗ್ರಾಮ ಏನೋ ಒಂದು ಕಾಡು ಪ್ರದೇಶಕ್ಕೆ ಟ್ರಾನ್ಸ್ಫರ್ ಮಾಡ್ತಾ, ಏನೋ ಗಡಿಪಾರು ಮಾಡ್ತಾ ಇರುವಂಥದ್ದು. ಈ ಮಾನ್ವಿ ಗ್ರಾಮದ ಯಾರಾದರೂ ಈ ಒಂದು ವಿಡಿಯೋವನ್ನು ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ತಮ್ಮ ಇರುವಿಕೆಯನ್ನು ಸೂಚಿಸಿ. ಓಕೆ, ಸೊ ನಮ್ಮ ಕಾನೂನು ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ ಅನ್ನೋದಕ್ಕೆ ಇದೊಂದು ನಿದರ್ಶನ ಅಂತಲೇ ಹೇಳ್ಬೋದು. ನಾವು ಈ ಒಂದು ವಿಚಾರದಲ್ಲಿ ಪರ ವಿರೋಧ ಅಂತ ಅಲ್ಲ, ನ್ಯಾಯ ನೀತಿಯ ಪರವಾಗಿ ಮಾತಾಡಬೇಕು. ಯಾರು ಹೇಗೆ ಎತ್ತ ಅನ್ನೋದನ್ನು ಇವ ನಾವು ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಈ ಒಂದು ವರ್ಷದಲ್ಲಿ ಭಾಳಷ್ಟು ಬಲ್ಲವರು. ಅವರ ವಿಚಾರಗಳು, ಆಚಾರಗಳು, ಸಿದ್ಧಾಂತಗಳು ಏನು ಎತ್ತ ಅನ್ನೋದನ್ನು. ಸೊ ಅವರ ಕೆಲವೊಂದು ನಡೆಗಳು ಯಾವತ್ತೂ ಒಂದು ಧರ್ಮ ವಿರೋಧಿ ಅಂತ ಅನಿಸ್ಕೊಂಡೇ ಇಲ್ಲ. ಸೊ ಅಂತಹ ವ್ಯಕ್ತಿಗಳನ್ನು ಗಡಿಪಾರು ಮಾಡುವುದು, ಆದೇಶ ಮಾಡುವುದು, ಅಥವಾ ಈ ಒಂದು ಸಂದರ್ಭದಲ್ಲೇ ಅಥವಾ ಬೇರೆ ವ್ಯಕ್ತಿಗಳಿಗೆ ಕೂಡ ಗಡಿಪಾರು ಆದೇಶ ಲೆಟ್ರ್ ಹೋಗಿರ್ಬೋದು. ಆದರೂ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಈ ಒಂದು ಗಡಿಪಾರು ನೋಟಿಸು ಬಂತು ಅಂತ ತಿಳಿದಾಗಲೇ ಅದು ದೊಡ್ಡ ಮಟ್ಟದಲ್ಲಿ ಇವಾಗ ಸದ್ಯದ ಮಟ್ಟಿಗೆ ವೈರಲ್ ಆಗುವಂಥ ಸಾಧ್ಯತೆಗಳು ಹೆಚ್ಚು. ಯಾಕಂದರೆ ಮಾಧ್ಯಮಗಳಲ್ಲಿ ನೆರೆದು ನಿಂತಿರುವಂತಹ ಒಂದು ವ್ಯಕ್ತಿತ್ವ ಅದು. ಇವಾಗ ಆ ಕಡೆ ನಡೆದ್ರೂ ನ್ಯೂಸು, ಈ ಕಡೆ ಹೋದರೂ ನ್ಯೂಸು, ಇನ್ನು ಸ್ಟೇಷನ್ಗೆ ಹೋಗೋ ಹಾಗಿಲ್ಲ, ನೀರು ಕುಡಿಯೋ ಹಾಗಿಲ್ಲ, ಮನೆಯಲ್ಲಿ ಕೂರೋ ಹಾಗಿಲ್ಲ, ಮನೆಗೆ ಪೊಲೀಸ್ ಬರೋ ಹಾಗಿಲ್ಲ, ಮನೆಯಿಂದ ಹೊರ ಹೋಗೋ ಹಾಗಿಲ್ಲ. ಏನು ಮಾಡಿದರು ಮಹೇಶ್ ಶೆಟ್ಟಿ ತಿಮರೋಡಿಯವರು ಅರೆಸ್ಟ್. ಸೊ ಇನ್ನು ಗಡಿಪಾರು ವಿಚಾರದಲ್ಲಿ ಮಾಧ್ಯಮಗಳು ಏನೇನು ಬೊಗಳ್ತಾವೆ ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ವೀಕ್ಷಕರೇ, ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.